ದನಿಯೇ ಹನಿ ಜೇನು, ಇವಳೆ ಸನ್ಶೈನು, ಕೇಳುತ್ತಲಿರುವಾಗ ಇನ್ನು ಇನ್ನು ಕೇಳುತ್ತಿರಬೇಕು ಅನಿಸೋ ಈ ಸ್ಟೈಲಿಂಗ್ ಕ್ವೀನು. 93.5 RedFM ನಲ್ಲಿ ಬರ್ತಾಳೆ ಡೈಲಿನು. ಮೈಕ್ ಸಿಕ್ರೆ ಮಾತಲ್ಲೇ ಮ್ಯಾಜಿಕ್ಕು ಮಾಡೋಳು, ಟ್ಯಾಲೆಂಟು ಎಲ್ಲಿದ್ರು ಹಿಡ್ದಾಕೊಳ್ಳು.
ಎಷ್ಟು ಕೆಜಿ ಇರ್ಬೋದು?
5 minimum.
5 minimum.
Yeah, maximum, yes.
ಅಬ್ಬಾ, ಇದನ್ನ ಲಿಫ್ಟ್ ಮಾಡೋಕ್ಕೆ ನಾನು ಇಷ್ಟು ಕಷ್ಟಪಡ್ತಿದ್ದೀನಿ, ಬಟ್ ಇದಿಷ್ಟನ್ನ ಪಡೆಯೋದಕ್ಕೆ ಇವ್ರು ಎಷ್ಟು ಕಷ್ಟಪಟ್ಟಿರ್ಬೋದು, ಭಯ ಆಗುತ್ತೆ. ಕುತ್ಕೋಬೋದಾ ನಿಮ್ಮ ಪಕ್ಕ? ಏನು ಆ್ಯಕ್ಷನ್ ಏನು ಮಾಡಲ್ಲ ಅಲ್ಲ? Very nice, super. Hi, hello, ನಮಸ್ಕಾರ. ನಾನು RJ Rashmi from Super Hits 93.5 Red FM. ಸದ್ಯಕ್ಕೆ ಹೆಸರಿಗೆ ವಿರುದ್ಧವಾಗಿರೋರು ಒಬ್ರು ಇದ್ದಾರೆ, ಆದರೆ ನಡ್ಕೊಳ್ಳೋ ರೀತಿನಲ್ಲ, ಇವರು ತೋರಿಸುವಂತ ಒಂದು ಆಕ್ಷನ್ ರೀತಿನಲ್ಲಿ ಅಂತ ಹೇಳ್ಬೋದು. ಎಸ್, ಸದ್ಯಕ್ಕೆ ನನ್ನ ಜೊತೆನಲ್ಲಿ ಇರೋದು ಕಿಕ್ ಬಾಕ್ಸಿಂಗ್ ನಲ್ಲಿ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ಕೂಡ ರೆಕಗ್ನೈಸ್ ಆಗಿರುವಂತ super talent Sahana. Welcome Sahana.
Hi.
So yes, right ನಾವು ನನ್ನ ಹತ್ರ ತುಂಬ ಸರ್ಟಿಫಿಕೇಟ್ಸ್ ಇದೆ. Actually just a sample, minimum ಅಂದ್ರೆ ಒಂದು 100ಕ್ಕಿಂತ ಹೆಚ್ಚು ಸರ್ಟಿಫಿಕೇಟ್ಸ್ ಇವ್ರ ಕೈನಲ್ಲಿ ಇದೆ. ರೈಟ್ ನಾವು ನನ್ನ ಜೊತೆನಲ್ಲಿ ಇರೋದು ಲೈಕ್ ಯೂನಿವರ್ಸಿಟಿನಲ್ಲಿ ಚಾಂಪಿಯನ್ಶಿಪ್ ತೊಗೊಂಡಿರೋದಾಗಿರ್ಬೋದು, ಹಾಗೆಯೇ Khelo India women kick boxing legally participate ಮಾಡಿರೋದಾಗಿರ್ಬೋದು, ಅಥವಾ and yeah 12th open senior tug of war national champion ಆಗಿರುವಂಥದ್ದಾಗಿರ್ಬೋದು. And ಈ ಎಲ್ಲ ಮೆಡಲ್ಸು ಕೂಡ ಇವರು ತಗೊಂಡಿರುವಂಥದ್ದು. ಇದು ನಿಮಗೆ ಕೊಟ್ಬಿಡ್ತಾ ಇದ್ದೀವಿ, ತಗೊಳ್ಳಿ.
Thank you. <laughs>
ಯಾ, ಇದನ್ನ ನಿಮಗೆ ಕೊಡೋದಕ್ಕೆ ನಾನು ತುಂಬ ಚಿಕ್ಕವಳು, ಬಟ್ ಸ್ಟಿಲ್ ಎಲ್ಲೋ ಒಂದು ಕಡೆ ಕಂಗ್ರ್ಯಾಚುಲೇಷನ್ಸ್ ಇದೆಲ್ಲ ಪಡ್ಕೊಂಡಿರೋದಕ್ಕೆ. ಅದು ನಿಮ್ಮ ಹತ್ರನೇ ಇರಲಿ. ಎಸ್ ಸಹನಾ, ಈಗ ನಾನು ಹೇಳಿದೆ ಇಷ್ಟು ಸರ್ಟಿಫಿಕೇಟ್ ಎಲ್ಲ, ನಾನು ಜಸ್ಟ್ ಒಂದು ಗ್ಲಿಮ್ಸ್ ಹೇಳಿದೆ. ಸೊ ನೀವು ನಿಮ್ಮ ಒಂದು ರೆಕಾರ್ಡ್ ಬ್ಯಾಗ್ ಹೇಳ್ತೀನಿ ಅನ್ನೋದಾದ್ರೆ ಏನೇನು ಇದುವರೆಗೂ ಅಚೀವ್ ಮಾಡಿದ್ರಾ?
ನಾನು ಆ್ಯಕ್ಚುಲಿ ನನ್ನ basically I'm a kabaddi player.
ಹ್ಞೂ ಹ್ಞೂ
ನನ್ನ ಫಸ್ಟ್ ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನ ಕೋಚಸ್ಗೆ ಎಲ್ಲರಿಗೂ ನಾನು ಫಸ್ಟ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ.
ನಾನು ನಮಗೆ ಮಧು ಸರ್ ಆಗಿರ್ಬೋದು, ಅರುಣ್ ಸರ್ ಆಗಿರ್ಬೋದು, ಕೃಷ್ಣಗೌಡ ಸರ್ ಆಗಿರ್ಬೋದು, ಶುಭಾ ಸರ್ ಆಗಿರ್ಬೋದು, ರವಿ ಸರ್ ಆಗಿರ್ಬೋದು, ಇವ್ರು ನನ್ನ ಕಬಡ್ಡಿ ಎಲ್ಲ ಅನಿಲ್ ಕುಮಾರ್ ಸರ್ ಅಂತ ಹೇಳಿ ಇವ್ರನ್ನೂ ಮೆನ್ಷನ್ ಕೂಡ ಮಾಡ್ತೀನಿ.
ಹ್ಞೂ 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 ಹ್ಞೂ
ಇವರೆಲ್ಲರಿಗೂ ನಾನು ತುಂಬ ದೊಡ್ಡ thanks ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆ್ಯಂಡ್ then ಇದು ನನ್ನ ಕಬಡ್ಡಿ. ಆ್ಯಂಡ್ ನೆಕ್ಸ್ಟ್ ನಾನು ಕಿಕ್ ಬಾಕ್ಸಿಂಗ್ ಬಂದರೆ ನಾನು ಫಸ್ಟ್ thanks ಹೇಳಬೇಕಾಗಿರೋದು ಜಶ್ವಂತ್ ಸರ್ ಯೂನಿವರ್ಸಿಟಿಯಲ್ಲಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ನಾನು ಫಸ್ಟ್ ನನ್ನ ಹಾರ್ಟ್ಫುಲ್ಲಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನೀವಷ್ಟೇ ಅಲ್ಲ, ನಾನು thanks ಅಂತ ಹೇಳಕ್ ಇಷ್ಟಪಡ್ತೀನಿ ಅವರಿಗೆ.
ಆ್ಯಂಡ್ ಫಿಸಿಕಲ್ ಡೈರೆಕ್ಟರ್ ಇದ್ದಾರೆ ಕೃಷ್ಣಯ್ಯ ಸರ್ ಆ್ಯಂಡ್ ಈಗ ವೆಂಕಟೇಶ್ ಸರ್ ಆಗಿರ್ಬೋದು, ಅವ್ರಿಗೆಲ್ಲರಿಗೂ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಸ್. ಹ್ಞೂ ಹ್ಞೂ ಫ್ಯಾಂಟಾಸ್ಟಿಕ್. ಓಕೆ, ನಿಮ್ಮ ರೆಕಾರ್ಡ್ಸ್ ಹೇಳೋದಾದ್ರೆ what are the like awards till today ನೀವು ತಗೊಂಡಿದ್ದೀರಾ ಅನ್ನೋದಾದ್ರೆ?
ಓಕೆ, ನಾನು All India Inter University 22 and 23 gold medalist ನಾನು. ಕಿಕ್ ಲೈಟಲ್ಲಿ -60 kgಯಲ್ಲಿ ನಾನು ಅದು ವೀರ್ ಬಹದ್ದೂರ್ ಪೂರ್ವಾಂಚಲ್ ಯೂನಿವರ್ಸಿಟಿಯಲ್ಲಿ ಪಂಜಾಬಲ್ಲಿ ಆಗಿದ್ದು. ಆ್ಯಂಡ್ then next 23 to 24 ಬಂದರೆ ಅದರಲ್ಲಿ ನಂದು ಸಿಲ್ವರ್ ಮೆಡಲ್ ಆಯಿತು ಕಿಕ್ ಬಾಕ್ಸಿಂಗಲ್ಲಿ. ಆ್ಯಂಡ್ then next ಇನ್ನೆಲ್ಲ ಸ್ಟೇಟ್ ಮ್ಯಾಚಸಲ್ಲೂ ನಂದು ಗೋಲ್ಡ್ ಆಗಿದೆ.
ಹ್ಮ್ ಹ್ಮ್
ಆ್ಯಂಡ್ then ಈಗ ದಸರಾ CM cup 22 to 23 to 24 ಮತ್ತು 22 to 23 ಒಂದು ಗೋಲ್ಡ್ ಆಗಿದೆ, ಒಂದು ಸಿಲ್ವರ್ ಆಗಿದೆ.
My goodness, ಚಿನ್ನ ಬೆಳ್ಳಿಗೆ ಇಲ್ಲಿ ಏನ್ರಿ ಇಲ್ಲಿ ಈ ಲೆವೆಲಿಗೆ? ನಾವೆಲ್ಲ ಅಂಗಡಿಗಳಿಗೆ ಹೋದ್ರೆ ಒಂದ್ ಚಿನ್ನ ಒಂದ್ ಬೆಳ್ಳಿ ಖರೀದಿ ಮಾಡಿದ್ವಿ ಅಂತಂದ್ರೆ ಎಲ್ಲರೂ ನೋಡ್ಲಿ ಅಂತ ಹಿಂಗೆ ಓಡಾಡ್ತಾ ಇರ್ತೀವಿ. ಇವ್ರು ಇಷ್ಟು ಚಿನ್ನ ಬೆಳ್ಳಿನ ಖರೀದಿ ಮಾಡ್ಕೊಂಡು ಎಷ್ಟು ಸಿಂಪಲ್ ಆಗಿದ್ದೀರಾ ಸರ್. ನಂಗೆ ನಿಜವಾಗ್ಲೂ ಸ್ಪೋರ್ಟ್ಸ್ ಅಚೀವರ್ಸ್ ಅಲ್ಲಿ ತುಂಬಾನೇ ಇಷ್ಟ ಆಗುತ್ತೆ. ತುಂಬಾನೇ ಸಿಂಪ್ಲಿಸಿಟಿಯಿಂದ ಲೈಫ್ನ ನಡೆಸ್ತಾ ಇರ್ತಾರೆ. ಸೊ ಇಷ್ಟೆಲ್ಲ ಒಂದು ಅಚೀವ್ಮೆಂಟ್ಸ್ನ ನೀವು ಮಾಡಿದ್ದೀರಾ, national level, international level, gold, silver ಇದೆಲ್ಲ. So who is the inspiration? Coaches okay. So ಯಾಕೆ ನೀವು ಇದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು?
ಇನ್ಸ್ಪಿರೇಷನ್ ಬಂತ ಅಂದರೆ ಒಂದು ಗುರಿ ಮುಂದೆ ಇರಬೇಕು, ಇನ್ನೊಂದು ಗುರು ಹಿಂದೆ ಇರಬೇಕು.
ಹ್ಮ್ ಹ್ಮ್ Very nice, super.
ಅದು ಅಪ್ಪ. ನಾ
Okay, ಅಪ್ಪ.
ಅಪ್ಪ ನಂಗೆ ಅಪ್ಪ ಹೇಳ್ಬೇಕು ಅಂದರೆ ಅಪ್ಪ ಆ್ಯಕ್ಚುಲಿ ಜಿಮ್ನಾಸ್ಟಿಕ್ ಪ್ಲೇಯರು.
ಹ್ಮ್
ಅವರು ಒಂದು ಏಜಲ್ಲಿ ಇರ್ಬೇಕಾದ್ರೆ ಅದು ಹಂಗೆ ಬ್ಲಡ್ ಹಂಗೆ ಬಂದ್ಬಿಡ್ತು ಹಂಗೆ.
ಹ್ಮ್ ಹ್ಮ್ ಓಕೆ, ಬಂದ್ಬಿಡ್ತು. ಓಕೆ.
ಆ್ಯಂಡ್ then ಹಂಗೇನೆ ಫಸ್ಟು ಗ್ರೂಪಲ್ಲಿದ್ದೆ, ಫಸ್ಟು ಕಬಡ್ಡಿಲಿ ಗ್ರೂಪ್ ಆಟ ಆಡ್ತಾಯಿದ್ದೆ. ಅಪ್ಪ ಅದು ಸ್ವಲ್ಪ ಕ್ಲಿಕ್ ಆಗಿಲ್ಲ ನನಗೆ, ಸಾಕು ಇಂಡಿವಿಜುವಲ್ ಗೇಮಲ್ಲಿ ನಾನು ಪ್ರೂವ್ ಮಾಡ್ಕೊಳ್ಳೋದಿರುತ್ತಲ್ವ, ಸೊ ಇಂಡಿವಿಜುವಲ್ ಗೇಮ್ಗೆ ಕಿಕ್ ಬಾಕ್ಸಿಂಗ್ ಬಂದೆ.
ಹ್ಮ್ ಹ್ಮ್
ಅಪ್ಪ ತುಂಬ ಚಿಯರ್ಫುಲ್ ಮಾಡಿ, ತುಂಬ ಮೋಟಿವೇಶನ್ ಮಾಡಿ, ಎಲ್ಲದಕ್ಕೂ ಪ್ರತಿ ಒಂದಕ್ಕೂ ಮೋಟಿವೇಶನ್ ಮಾಡಿದ್ದಾರೆ. ಎಲ್ಲದಕ್ಕೂ ತುಂಬ ನಿನ್ನ ಕೈಲಿ ಆಗಲ್ಲ ಅನ್ನೋದೇನು ಇಲ್ಲ ಮಗಳೇ, ಎಲ್ಲನೂ ಆಗುತ್ತೆ ಅಂತ ಹೇಳಿ ಮಾಡಿ ಕಲಿಸಿದೆ.
ಹ್ಮ್ that's fantastic. ಅಪ್ಪನ ಸಪೋರ್ಟ್ ಅಂತ ಅಂದಾಗ ಹೆಣ್ಮಕ್ಳಿಗೆ ಯಾವತ್ತಿಗೂ ಕೂಡ ಅದೊಂಥರ ಆ ವೈಬ್ಸೇ ಬೇರೆ, ಆ ಎನರ್ಜಿನೇ ಬೇರೆ ಅಂತ ಹೇಳ್ಬೋದು. And yes Sahana, tell me one thing. ಇವಾಗ ಫಸ್ಟ್ ಟೈಮ್ ನೀವು ಡಿಸ್ಟ್ರಿಕ್ಕಿಂದ ಸ್ಟೇಟ್ಗೆ ಹೋಗ್ತೀರಾ, ಸ್ಟೇಟಿಂದ ನೆಕ್ಸ್ಟ್ ನ್ಯಾಷನಲ್ ಲೆವೆಲ್ ಸೆಲೆಕ್ಟ್ ಆಗ್ತೀರಾ. ಸೊ ಈ ಕಡೆ ಸ್ಟಡೀಸ್ ಕೂಡ ಕಾನ್ಸಂಟ್ರೇಟ್ ಮಾಡಬೇಕಾಗಿರುತ್ತೆ, ಈ ಕಡೆ ಸ್ಪೋರ್ಟ್ಸ್ನು ಬಿಟ್ಕೊಡಕ್ ಆಗ್ತಿರೋದಿಲ್ಲ. ಹೇಗೆ ಮ್ಯಾನೇಜ್ ಮಾಡ್ತಿದ್ರಿ ನೀವು ಎರಡನ್ನೂ ಕೂಡ?
ಮ್ಯಾಮ್, ಆ್ಯಕ್ಚುಲಿ ನಾವು ಚಿಕ್ಕವಳಿಂದನೂ ನಾನು ಸ್ಪೋರ್ಟ್ಸ್ ಫೀಲ್ಡಲ್ಲೇ ಇರೋದ್ರಿಂದ ನನಗೆ ಎಜುಕೇಷನ್ ಅಂತ ಕಷ್ಟ ಅಂತ ಏನಾಗಲಿಲ್ಲ. ಯಾಕಂದರೆ ನಂಗೆ ಸ್ಕೂಲಲ್ಲೂ ತುಂಬ ಪುಷ್ ಮಾಡಿ ಸಪೋರ್ಟ್ ಮಾಡಿ ಎಲ್ಲ ಟೀಚರ್ಸು ಸಪೋರ್ಟ್ ಮಾಡ್ತಾಯಿದ್ರು. ಈವನ್ ಕಾಲೇಜಲ್ಲಾದರೂ ಆಗಲಿ, ವಿದ್ಯಾವಿಕಾಸಲ್ಲಿ ಡಿಗ್ರಿ ಮಾಡಿದೆ, ಅದರಲ್ಲೂ ಅಷ್ಟೇ ಶುಭಾ ಸರ್ ಅಂತ ಇದ್ದಾರೆ, ಅವರು ನಂಗೆ ತುಂಬ ಪುಷ್ ಮಾಡಿದ್ದಾರೆ, ಮೋಟಿವೇಶನ್ ಮಾಡಿದ್ದಾರೆ, ಎಲ್ಲದರಲ್ಲೂ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಹಿಂಗಾಗಲ್ಲಮ್ಮ, ಎಲ್ಲನೂ ಆಗುತ್ತೆ ಅಂತಲೇ ಹೇಳಿ ಎಲ್ಲದಕ್ಕೂ ನಂಗೆ ಗೈಡೆನ್ಸ್ ಕೊಟ್ಟು, ತಪ್ಪು ಸರಿ ಅಪ್ಸ್ ಆ್ಯಂಡ್ ಡೌನ್ಸ್ ಏನೇ ಇದ್ರೂ ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದಾರೆ.
ಫ್ಯಾಂಟಾಸ್ಟಿಕ್. ಹಾಗಾದ್ರೆ ಇವರಿಗೆ ಓದೋ ವಿಚಾರನೂ ಕೂಡ ಯಾವತ್ತೂ ಟಫ್ ಅಂತ ಅನ್ಸಿಲ್ಲ. ಟಗ್ ಆಫ್ ವಾರ್ನ ಮಾಡುವಂತ ಕಿಕ್ ಬಾಕ್ಸರ್ಗೆ ಯಾವ ಒಂದು ಸಾಧನೆನೂ ಕೂಡ ಟಫ್ ಅಂತ ಅನ್ಸಿಲ್ಲ. ಸೊ ಈ ಕಡೆ ಕಬಡ್ಡಿ, ಈ ಕಡೆ ಕಿಕ್ ಬಾಕ್ಸಿಂಗು ಅಂಡ್ ಮೊಥಾಯಿ ಕೂಡ ಲೈಕ್ ಏನೋ ಬರುತ್ತೆ. ಅದ್ರ ಬಗ್ಗೆ ಹೇಳೋದಾದ್ರೆ ಪ್ಲೀಸ್.
ಮಾಯ್ತೈ ಜಶ್ವಂತ್ ಸರೇ ಆ್ಯಕ್ಚುಲಿ ನಾವು ಕಿಕ್ ಬಾಕ್ಸಿಂಗು ಜಾಯ್ನ್ ಆಗಿದ್ದು. ಆದರೆ ಸರ್ ನಿಂಗೆ ಕೇಪಬಿಲಿಟಿ ಇದೆ, ಕೆಪಾಸಿಟಿ ಇದೆ, ಎಲ್ಲನೂ ನಿಂಗೆ ಮಾಡೋದಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಮಾಯ್ತೈ ಹೇಳ್ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಮಾಯ್ತೈ ನಿಯರ್ಲಿ 4 ಮ್ಯಾಚಸ್ ಆಡಿದ್ದೀನಿ, 4ರಲ್ಲೂ ನನಗೆ ಗೋಲ್ಡ್ ಮೆಡಲ್ ಆಗಿದೆ. ನನ್ನ ಕೈಲಿ ಆಗ್ತಾ ಇರಲಿಲ್ಲ ಅಂತ ಅಂದ್ರೂ ಜಶ್ವಂತ್ ಸರ್ ನನಗೆ ಆಗುತ್ತೆ, ಅವರೊಂದು ಚಾಟ್ ಇರುತ್ತೆ.
ತುಂಬ ಟಫೆಸ್ಟ್ ಇದಿರ್ತಾ ಅದು?
ಹೌದು, ಟಫ್, ತುಂಬ ಕಷ್ಟ ಆಯಿತು.
ಓಕೆ. ಹ್ಞೂ ಹ್ಞೂ
ಕಷ್ಟನೇ ಅನ್ನೋದಕ್ಕಿಂತ ಅದರಲ್ಲಿ ಒಂದು ಹೊಡೆದ್ರು knockout matches, life and death ಪ್ರಶ್ನೆ ಇದೆಲ್ಲ ಹೇಳ್ಬೇಕು ಅಂತ ಅಂದರೆ.
okay. ಓ ಗಾಡ್. ಓಕೆ.
ಇಂಥ ಇದರಲ್ಲಿ ಸರ್ರು ತುಂಬ ನೀಟಾಗಿ ಹೇಳ್ಕೊಟ್ಟು ಮೂರು ಮೂರು ಸೆಷನ್ ನಮಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಓಕೆ.
ಬೆಳಗ್ಗೆ 6 to 9 ಇರ್ಬೋದು, ಮತ್ತು 11 to 12 ಇರ್ಬೋದು, then ಮತ್ತೆ 3 ಗಂಟೆಯಿಂದ 6 ಗಂಟೆವರೆಗೂ ಹೇಳ್ಕೊಡ್ತಾಯಿದ್ರು.
ಹ್ಞೂ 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 ಹ್ಞೂ
ವರ್ಕೌಟ್ಸ್ ಇರ್ಬೋದು, ಐಸ್ ಬಾತ್, ಪ್ರತಿ ಒಂದನ್ನು. ನಮಗೆ ಎಂಡೋರೆನ್ಸ್ ಮೇನ್ ಮುಖ್ಯ ಆಗುತ್ತೆ ನಮಗೆ ಏನೇ ಆಡಬೇಕಾದ್ರೂ ಎಂಡೋರೆನ್ಸಿಂದ.
ಹ್ಞೂ ಹ್ಞೂ
ಆಮೇಲೆ ಫುಡ್ ಡಯಟ್ ಚಾರ್ಟಿಂದ ಏನು ಪ್ರತಿಯೊಂದನ್ನು ಹಾಕ್ಕೊಟ್ಟು ನೀಟಾಗಿ ಎಂಕರೇಜ್ ಮಾಡ್ತಾರೆ.
ಫ್ಯಾಂಟಾಸ್ಟಿಕ್. ಬಟ್ ಸಿ, ಇವತ್ತು ನಾನು ನೀವು ತಗೊಂಡಿರೋ ಸರ್ಟಿಫಿಕೇಟ್ ಮತ್ತು ಮೆಡಲ್ಸ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಬಟ್ ಆದರೆ ಆ ಸೆಲೆಬ್ರೇಷನ್ ಹಿಂದೆ ಇರುವಂಥ ಅವ್ರ ಶ್ರಮ ಇದೆಯಲ್ಲ, actually we should appreciate and celebrate ಅದನ್ನು ನಿಜವಾಗ್ಲೂ. ನಾನು
ಇಲ್ಲ ಮ್ಯಾಮ್, ಇದೆಲ್ಲ ನನಗೇನೇ ಬಂದಿದ್ರು, ಇಷ್ಟು ಮೆಡಲ್ ಬಂದಿದ್ರು, ನಾನು ಎಲ್ಲನೂ ಅಪ್ಪಂಗೆ ಮತ್ತು ಜಶ್ವಂತ್ ಸರ್ಗೆ ನನಗೆ ಇದು ಮಾಡ್ತೀನಿ.
ಕೋಚಸ್ ಡೆಡಿಕೇಟ್ ಮಾಡ್ತೀರಾ. ಸೂಪರ್. ಏನೇ ಆಗಲಿ ಗುರುವಿಗೆ ಗುಲಾಮನಾಗುವ ತನಕ ದೊರೆಯದಣ್ಣ ಮುಗುತಿ ಅಂತ ಅಷ್ಟಿಲ್ಲದೆ ಹೇಳಿಲ್ಲ.
100%.
Yeah, very nice. And yes, tell me, ಈಗ ನೀವು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಎಲ್ಲ ಹೋದಾಗ ಸೊ ನಿಮ್ಮ ಒಂದು ಸ್ಟ್ರಾಂಗ್ ಲೈಕ್ ಏನೋ ವೀಕ್ನೆಸ್ ಏನಿತ್ತು, ಸ್ಟ್ರೆಂತ್ ಏನಿತ್ತು ನಿಮಗೆ?
ಸ್ಟ್ರೆಂತ್ ಹೇಳಬೇಕು ಅಂತ ಅಂದರೆ ನನಗೆ ಆ್ಯಕ್ಚುಲಿ ವೀಕ್ನೆಸ್ನ ಫಸ್ಟ್ ಹೇಳ್ಬಿಡ್ತೀನಿ. ಇದಾಗಲ್ಲ ಒಂದು ಮೈಂಡಿಗೆ ಬಂದ್ಬಿಡ್ತಾ ಇತ್ತು.
ಓಕೆ.
ಓ ನನ್ಗೆ ಬೇರೆಯವ್ರನ್ನ ನೋಡಿ, ಆಪೋನೆಂಟ್ ನೋಡಿ ಎದುರ್ಕೊಳ್ಳುವೆ.
ಹ್ಞೂ ಹ್ಞೂ ಹ್ಞೂ
ಅದು ಕೋಚಸೇ ಆಗಲಿ ಅಪ್ಪನೇ ಆಗಲಿ, ಇಲ್ಲ ನಿಂಗಾಗುತ್ತೆ, ಯಾಕೆ ನೋಡಿ ಎದುರು ಬೇಡ, ಹೋಗಿ ಆಡು, ಒಂದೇಟು ಒಡ್ಸ್ಕೊಳ್ಳೋವರೆಗೂ ಒಂದು ಹೊಡಿಯೋವರೆಗೂ ಅಷ್ಟೆ,
ಹ್ಞೂ ಹ್ಞೂ ಓಕೆ, ಒಂದೇಟು ಹೊಡ್ಸ್ಕೊಳ್ಳೋವರೆಗೂ ಹೊಡಿಯೋವರೆಗೂ.
ಒಂದೇಟು ಹೊಡಿಯೋವರೆಗೂ ಅಷ್ಟೆ.
ಸೂಪರ್, ಚೆನ್ನಾಗಿದೆ ಅದು, ವೆರಿ ನೈಸ್. ಓಕೆ, ಎಲ್ಲೋ ಒಂದು ಕಡೆ ಈಗ ತುಂಬ ಜನ ಸ್ಪೋರ್ಟ್ಸ್ ಅಚೀವರ್ಸ್ ಆಗಬೇಕು ಅಂತ ಆಸೆ ಪಡ್ತಾ ಇರ್ತಾರೆ. ಆ್ಯಂಡ್ ಬಂದಿದ ತಕ್ಷಣನೇ ಅವ್ರಿಗೆ ಈ ಪ್ರಾಕ್ಟೀಸ್ ಸೆಷನ್ ಅಂತ ಪೇಷನ್ಸು ಇರಲ್ಲ, ಆ್ಯಂಡ್ ಎಲ್ಲ ಒಂದಿಷ್ಟು ವರ್ಷ ಕಾಯಬೇಕು ಅನ್ನೋ ಪೇಷನ್ಸು ಇರೋದಿಲ್ಲ. ಸೊ ಬಂದಿದ ತಕ್ಷಣನೇ ಒಂದು ವಿನ್ನರ್ ಆಗಬೇಕು, ನಮಗೆ ಅವಕಾಶ ಕೊಡಿ, we should be in front line, ಇವೆಲ್ಲ ಇರುತ್ತೆ. ಸೊ ನೀವು ಅವ್ರಿಗೆ ಏನಂತ ಒಂದು ಗೈಡೆನ್ಸ್ ಕೊಡೋಕೆ ಇಷ್ಟಪಡ್ತೀರಾ?
ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮಗೆ ಏನೂ ಆಗೋದಿಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗ್ಬಾರ್ದು. ಫಸ್ಟು ಒಂದು ಮೋಟಿವೇಶನ್ ಇಟ್ಕೋಬೇಕು.
ಹ್ಞೂ
ಯಾರು ನಮಗೆ ಮೋಟಿವೇಶನ್ ಮಾಡಲ್ಲ, ನಾವು ರೀಲ್ಸ್ ನೋಡ್ಬೋದು ಇವಾಗ ಅಷ್ಟೇ.
ಹ್ಞೂ
ಅದು ಬಿಟ್ಟರೆ ನಮಗೆ ನಾವೇ ಮೋಟಿವೇಶನ್ ಮಾಡ್ಕೋಬೇಕು, ನಾವೇ ಎದ್ದೇಳಬೇಕು, ನಾವೇ ವರ್ಕೌಟ್ ಮಾಡಬೇಕು, ನಾವೇ ಪ್ರತಿಯೊಂದೂ ಮಾಡಬೇಕು. ಅಪ್ಸ್ ಆ್ಯಂಡ್ ಡೌನ್ಸ್ ಏನೇ ಆಗಲಿ ಯಾರು ಬಂದು ನೋಡಲ್ಲ. ನಾವು ಒಂದು ಗೆಲ್ಲೋವರೆಗೂ, ಗೆದ್ದಾದ್ಮೇಲೆ ಹಿಂದ್ಗಡೆ ಯಾರು ತಿರುಗಿ ನೋಡಲ್ಲ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಅನ್ನೋದು.
True true.
ಅದಕ್ಕೋಸ್ಕರ
Okay, so over confidence ಇಲ್ಲದೆ ಇದ್ರೆ ಒಳ್ಳೇದು ಅಂತ.
over confidence no ma'am, confidence ಇರಬೇಕು, ಓವರ್ ಕಾನ್ಫಿಡೆನ್ಸ್ ಇರಬಾರ್ದು.
ಓವರ್ ಕಾನ್ಫಿಡೆನ್ಸ್ ಇರಬಾರ್ದು.
ನಾನು ಇದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎವ್ರಿ ಒನ್ ಏನಂತ ಅಂದರೆ, everyone will think about dream.
ಹ್ಞೂ ಹ್ಞೂ
Dream comes to desire, desire comes to determination, and it will work to our destiny ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇವ್ರು ಇಷ್ಟು ಚೆನ್ನಾಗಿ ಮಾತಾಡ್ತಾರೆ. ಈಗಷ್ಟೇ ಹೇಳಿದ್ರು ಶೋ ಸ್ಟಾರ್ಟ್ ಮಾಡಕ್ ಮುಂಚೆ, ಮ್ಯಾಮ್ ಬೇಕಾದ್ರೆ ಏನೋ ಬಾಕ್ಸಿಂಗ್ ಮಾಡ್ಬೇಕಾದ್ರೆ ಒಂದೆರಡು ಏಟ್ ಕಿಕ್ ಕೊಡ್ಬಿಡ್ಬೋದು ಮ್ಯಾಮ್, ಮಾತಾಡೋಕ್ಕಾಗಲ್ಲ ಅಂತ. ಬಟ್ ಫೆಂಟಾಸ್ಟಿಕ್ ಆಗಿ ಮಾತಾಡ್ತಾರೆ ಇವರು ಇನ್ಫ್ಯಾಕ್ಟ್. ಸೊ ಮುಂದೆ ಏನಿದೆ, what is your goal next? ಈಗ ಆಲ್ರೆಡಿ ಖೇಲೋ ಎಲ್ಲ ಆಗಿದೆ.
ಮ್ಯಾಮ್, ನಮ್ಮ ಖೇಲೋ ಇಂಡಿಯಾ ಆಗಿದೆ.
ಹ್ಞೂ ಹ್ಞೂ
ನಾನು ಇಂಡಿಯಾ ರೆಪ್ರೆಸೆಂಟ್ ಮಾಡಬೇಕು ಬಾಕ್ಸಿಂಗಲ್ಲಿ ಅಂದ್ಕೊಂಡಿದ್ದೆ. ನಾನು ಇವಾಗ ಕಿಕ್ ಬಾಕ್ಸಿಂಗ್ ಆಗಿದೆ, ಬಟ್ ನಾನು ಬಾಕ್ಸಿಂಗಲ್ಲಿ ಮಾಡಬೇಕು ಅಷ್ಟೆ.
ಹ್ಞೂ ಬಾಕ್ಸಿಂಗ್, ಓಕೆ, ಹುಷಾರಾಗಿರ್ಬೇಕಪ್ಪ. ಒಂದು ಲುಕ್ ಕೊಡ್ಬೋದಾ ಹಾಗೆ ನನಗೆ? ಅಯ್ಯಯ್ಯಪ್ಪ, ಇವ್ರ ಲುಕ್ಕಲ್ಲೇ ಭಯ ಆಗ್ತದೆ, ಇನ್ನು ಮುಂದಕ್ಕೆ ಹೋಗ್ಬಿಟ್ರೆ ಭಯ ಆಗುತ್ತೆ. ಎನಿವೇಸ್, ಮಾತಾಡೋರು ಮಾತಾಡ್ಕೊಂಡೇ ಇರೋಣ, ನೀವು ವರ್ಕೌಟ್ ಮಾಡೋರು ವರ್ಕೌಟ್ ಮಾಡ್ತಾ ಇರಿ. ಮತ್ತು ಲೈಕ್ ಇವಾಗ ನಾನು ಸಾಮಾನ್ಯವಾಗಿ ಸ್ಪೋರ್ಟ್ಸ್ ಅಂತ ನೋಡಿದ ತಕ್ಷಣನೇ ತುಂಬ ದೊಡ್ಡ ದೊಡ್ಡ ಆಪರ್ಚುನಿಟೀಸ್ಗಳು ಸಿಗುತ್ತೆ ಮುಂದಕ್ಕೆ. ಸೊ ಈಗ ಒಲಿಂಪಿಕ್ಸ್ನೆಲ್ಲ ರೆಪ್ರೆಸೆಂಟ್ ಮಾಡಿದಂಥ ತುಂಬ ಜನ ಲೆಜೆಂಡ್ಸ್ಗಳನ್ನೆಲ್ಲ ನೋಡ್ತಾ ಇರ್ತೀವಿ. ಆ ಡಿಪಾರ್ಟ್ಮೆಂಟ್ಗೆ ಹೋದ್ರು, ಈ ಡಿಪಾರ್ಟ್ಮೆಂಟ್ಗೆ ಹೋದ್ರು, ಆ್ಯಂಡ್ ಏನೇನೋ ಸಾಧನೆ ಮಾಡಿದ್ರು. ಈ ಥರ ಏನಾದರೂ ನಿಮಗೆ ಯಾವ ಡಿಪಾರ್ಟ್ಮೆಂಟ್ ವರ್ಕ್ ಮಾಡಬೇಕು ಇನ್ ಕೇಸ್ ಅವಕಾಶ ಸಿಕ್ಕಿದ್ರೆ?
ಮ್ಯಾಮ್, ನಂಗೆ ಆ್ಯಕ್ಚುಲಿ ಪೊಲೀಸಲ್ಲಿ ಡಿಪಾರ್ಟ್ಮೆಂಟಲ್ಲಿ ಹೋಗಬೇಕು ಅಂತ ನಾನು ಫಸ್ಟ್ ಹೇಳಬೇಕು ಅಂತಂದರೆ ಮಿಲ್ಟ್ರಿ, ಆಮೇಲೆ ಪೊಲೀಸ್, ಆಮೇಲೆ railways.
ಹ್ಞೂ ಹ್ಞೂ Oh lovely,
At the end ನಾನು ಇವಾಗ ಬಂದಿದ್ದೀನಿ ಪೊಲೀಸ್ ಆಗಬೇಕು ನಾನು ಅಷ್ಟೇ.
okay, very nice, super. Police ಡಿಪಾರ್ಟ್ಮೆಂಟಲ್ಲಿ work ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಅಪ್ಪನೂ ಪೊಲೀಸಲ್ಲಿದ್ದಾರೆ, ASI ಆಗಿ ಇವಾಗ ರಿಟೈರ್ಡ್ ಆಗಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಮಗಳಾಗಿ ನಾನು ಪೊಲೀಸ್ ಡಿಪಾರ್ಟ್ಮೆಂಟಲ್ಲೇ ಇರಬೇಕು ಅಷ್ಟೇ.
ನಾನು ಯಾಕೆ ಮತ್ತೆ ಯೋಚನೆ ಮಾಡಿದೆ, ನನ್ನ ಅಪ್ಪನೂ ಪೊಲೀಸ್ ಆಗಿದ್ರು RJ ಆಗೋಗ್ಬಿಟ್ಟೆ ಅಂತ ಈಗ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಬಟ್ ಲಕ್ಕಿಲಿ ಅಪ್ಪನಿಗೆ he wanted me to be like ಮಾತಾಡ್ಕೊಂಡಿರ್ಬೇಕು ಅನ್ನೋದು ಆಸೆ ಇರ್ತಿತ್ತು. ಎನಿವೇಸ್, ಇಬ್ಬರು ಪೊಲೀಸ್ ಮಕ್ಕಳು ಇವತ್ತು ಒಳ್ಳೆ ಕಾಂಬಿನೇಷನ್ ಆಗ್ತಾ ಇದೀವಿ. It's fine. Like ತುಂಬ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಾ. You wanted to represent India, ಇನ್ನು ಮುಂದಕ್ಕೆ ಒಲಿಂಪಿಕ್ಸ್ ಆಗಿರ್ಬೋದು, ಏನೇ ಆಗಿರ್ಬೋದು. ಸೊ ಹೇಗಿದೆ ಇದಕ್ಕೆಲ್ಲ ತಯಾರಿ ಹೇಗಿದೆ?
Yes ma'am, it's going on good. Fluctuations ಆಗ್ತಾ ಇರುತ್ತೆ, ಕೆಲವೊಂದು ದಿನ ಎದ್ದೇಳೋದಕ್ಕಾಗಲ್ಲ, ಕೆಲವೊಂದು ದಿನ ಎದ್ದೇಳೋದಕ್ಕಾಗುತ್ತೆ. ಬಟ್ ಮೋಟಿವೇಶನ್, ಹಾರ್ಡ್ ವರ್ಕ್ ಎಲ್ಲನೂ ನಾವು ಮುಂದೆ ನಾವು ಗೆಲ್ಲಬೇಕು ಅಂತ ಇದ್ದರೆ, ಇವಾಗ ನಾನು ಎಲ್ಲ ಸ್ಯಾಕ್ರಿಫೈಸ್, ನಿದ್ದೆನೂ ಸ್ಯಾಕ್ರಿಫೈಸ್ ಮಾಡಬೇಕು, ತಿನ್ನೋದು ಎಲ್ಲ ಸ್ಯಾಕ್ರಿಫೈಸ್ ಮಾಡಬೇಕು, ಕ್ಲೀನ್ ನೀಟ್ ಹೆಲ್ದಿ ಡಯಟ್ ಚಾರ್ಟಲ್ಲಿ ಇರಬೇಕು, ಪ್ರತಿ ಒಂದೂ ನೀಟಾಗಿ ಮೇಂಟೈನ್ ಮಾಡಿಕೊಂಡು ಎಂಡೋರೆನ್ಸ್ ಬಿಲ್ಡ್ ಮಾಡಿಕೊಂಡು.
Super,
Yes, I am getting ready ನಾವು.
yeah, <laughs> that's fantastic. So Sahana, ನೀವು ಹೇಳ್ದಾಗೇನೆ ಮುಂದೆ ಗುರಿ ಹಿಂದೆ ಗುರು, ಎಸ್ ಅವರಿಬ್ರು ಇದ್ದಾರೆ ಆ್ಯಂಡ್ ಅಪ್ಪ ಸಪೋರ್ಟ್ ಮಾಡ್ತಾ ಇರ್ತಾರೆ. ಬಟ್ ಎಲ್ಲೋ ಕೆಲವು ಪ್ರತಿಭೆಗಳಿಗೆ ಎಲ್ಲ ಥರದ ಒಂದು ಕೆಪಬಿಲಿಟಿ ಇದ್ರೂ ಕೂಡ ಆ ಒಂದು ಸಪೋರ್ಟ್ ಇಲ್ಲದೆ ಇರೋದ್ರಿಂದ, ಅದು that might be financial support or mentally support, whatever, ತುಂಬ ಜನ ಹಿಂದುಳಿತಾ ಇದ್ದಾರೆ. ಆ ಥರದವ್ರಿಗೆ ನಿಮಗೆ ಹೆಲ್ಪ್ ಮಾಡೋಕೆ ಅವಕಾಶ ಸಿಕ್ಕಿದ್ರೆ what is the take ಸಹನಾದು?
Ma'am, ನನ್ನ ಟೇಕ್ ಏನು ತೊಗೊಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾನು ಫೈನಾನ್ಷಿಯಲಿ ಅವ್ರಿಗೆ ನಾನು ಹೆಲ್ಪ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ then ಒಬ್ರಿಗೆ ಇವಾಗ ಅವರು ತುಂಬ ಕುಗ್ತಾ ಇದ್ದಾರೆ ಅಂತ ಅಂದರೆ ಒಂದು ಒಳ್ಳೆ ಮಾತು ಹೇಳಿ ಮೋಟಿವೇಶನ್ ಮಾಡಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ then ನಾನು ಯಾರಿಗೂ ಕುಗ್ಬೇಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಟ್ರೈನಿಂಗ್ ಎಲ್ಲ ಕೊಡೋಕೆ ಇಷ್ಟಪಡ್ತೀರಾ ಮುಂದೆ?
ಎಸ್ ಮ್ಯಾಮ್, ನಾನು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಬ್ಯಾಂಗ್ಳೂರು ಯೂನಿವರ್ಸಿಟಿಯಿಂದ PU ಹುಡುಗಿನ SGFIಗೆ ನಾನು ಮಧ್ಯಪ್ರದೇಶ್ ಮತ್ತು ಡೆಲ್ಲಿಗೆ ಕರ್ಕೊಂಡೋಗಿದ್ದೀನಿ 2 ಸರಿ.
Yes, very nice, very nice. Okay,
20 members.
20 members. Oh, very nice, fantastic, very proud of you Sahana.
Thank you ma'am.
Very nice, very nice. ಇದೇ ಥರ ಇನ್ನಷ್ಟು ಜನಕ್ಕೆ ಟ್ರೈನಿಂಗ್ನ ಕೊಡ್ತಾ ಇರಿ. And I'm feeling very proud ನಿಮ್ಮ ಜೊತೆನಲ್ಲಿ ಮಾತಾಡ್ತಾ ಇರೋದಕ್ಕೆ, ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಯಾಕಂದರೆ ನೀವು ಅದನ್ನೆಲ್ಲ ಮಾಡಬೇಕಾದ್ರೆ ಸಾವಿರಾರು ಕ್ಯಾಮ್ರಾಸ್ಗಳಿರುತ್ತೆ, ತುಂಬ ಜನ ನೋಡ್ತಾ ಇರ್ತಾರೆ. ಆ್ಯಂಡ್ ನೀವು ಮೆಡಲ್ ಎಲ್ಲ ತೊಗೊಂಡ್ಮೇಲೆ ಇವತ್ತು ನಿಮ್ಮ ಪಕ್ಕದಲ್ಲಿ ನಾನು ಕೂತ್ಕೊಂಡಿದ್ದೀನಿ. I'm feeling very proud ಅದ್ರ ಬಗ್ಗೆ ಹೇಳೋಕ್ಕೆ.
And then one more, this is my secret and <laughs> reveal ಮಾಡ್ತಾ ಇದ್ದೀನಿ ಇವಾಗ.
yeah, ಹ್ಞೂ ಹ್ಞೂ
ನೆಕ್ಸ್ಟ್ ಮಂತ್ ನಾನು ಪಂಜಾಬ್ಗೆ ಹೋಗ್ತಾ ಇದ್ದೀನಿ.
ಹ್ಞೂ
ಅಲ್ಲಿ 6 ವೀಕ್ಸ್ ಕೋರ್ಸ್ ತೊಗೊಂಡಿದ್ದೀನಿ NISಗೆ.
ಹ್ಞೂ ಹ್ಞೂ
ಸೊ ಅದು ಮಾಡ್ಕೊಂಡು ಬಂದರೆ ಮೈಸೂರಲ್ಲಿ ನಾನೇ ಫಸ್ಟು ಕೋಚ್.
ಓ, Very nice. ಮೈಸೂರಿಗೆ first.
Yes, thank you ma'am.
Very nice. Yeah, all the very best. ತುಂಬ ಖುಷಿ ಆಗ್ತದೆ. ಅದನ್ನು ಸಾಧನೆ ಮಾಡಿದ್ಮೇಲೆ ಮತ್ತೆ ನಮಗೆ ಕಾಲ್ ಮಾಡಿ ತಿಳಿಸಿ ಹೇಗಿತ್ತು ಟ್ರೈನಿಂಗ್, ಹಾಗೆ ನಿಮ್ಮ ಒಂದು ಸೆಷನ್ ಎಲ್ಲ ಹೇಗಿತ್ತು ಆ್ಯಂಡ್ ಆ ಒಂದು ವಿನ್ನಿಂಗ್ ಮೂಮೆಂಟ್ನ let us we also celebrate with you ಅಲ್ವಾ.
Enjoy.
Anyways, thank you so much ಶೋಗೆ ಬಂದದಕ್ಕೆ. How you feeling ಇವತ್ತು? ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ ನಿಮ್ಮನ್ನ.
ತುಂಬ ಖುಷಿ ಆಗ್ತಿದೆ ಮ್ಯಾಮ್. ಲಾಸ್ಟ್ಲಿ ನಾನು ಹೇಳಬೇಕು, thank you giving this opportunity to introduce of myself. And ಈ ಥರ ಸ್ಪೋರ್ಟ್ಸ್ ಪರ್ಸನ್ಗೆ ನೀವು ಎಂಕರೇಜ್ ಮಾಡೋದಾಗ ನಂಗೆ ತುಂಬ ಖುಷಿ ಆಗ್ತದೆ.
Okay,
ನಾನು ತುಂಬ ಸಲ ಕೇಳು ಇದ್ದೀನಿ ಇದನ್ನ. And yes, super hit Red FM 93.5 ಕೇಳಿ ಮಸ್ತ್ ಮಜಾ ಮಾಡಿ.
ಮುಗಿಸ್ಬಿಟ್ರು ಇವ್ರು, ನನ್ನ ಕೆಲಸನೇ ಇವರೇ ಮುಗಿಸ್ಬಿಟ್ರು. Anyways, all the very best once again.
Thank you ma'am.
ಚೆನ್ನಾಗಿ ಓದಿ, ಚೆನ್ನಾಗಿ ಸಕ್ಸೀಡ್ ಆಗಿ. Keep rocking, baby, keep rocking. <laughs> So thank you so much once again. So ಇದೇ ಥರ ಇನ್ನೂ ಸಾಕಷ್ಟು ಜನ sports achievers, singers, mimicry artist, ಎಲ್ಲ ವರ್ಸಟೈಲ್ ಟ್ಯಾಲೆಂಟ್ಸ್ಗಳನ್ನ ನಾನಂತೂ ಕರ್ಕೊಂಡು ಬರ್ತಾ ಇದ್ದೀನಿ. ಸೊ ಕರ್ಕೊಂಡು ಬರ್ತಾ ಇರ್ತೀನಿ. ಅಫ್ಕೋರ್ಸ್ ಯಂಗ್ಸ್ಟರ್ಸ್ ಯಾರ್ಯಾರು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ನೀವು ಕೂಡ ಈ ಶೋನಲ್ಲಿ ಬರಬೇಕು ಅನ್ನೋದಾದ್ರೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ನಿಮ್ಮ ನಂಬರ್ನ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸದ್ಯಕ್ಕೆ ರಶ್ಮಿ ಸೈನಿಂಗ್ ಆಫ್ ವಿತ್ ನಮ್ಮ champion, national level champion, international level champion Sahana ಅಂತ ಹೇಳ್ತಾ ಇನ್ನಷ್ಟು ಎಪಿಸೋಡ್ ಜೊತೆನಲ್ಲಿ ಮತ್ತೆ ಬಂದು ನಿಮ್ಮನ್ನ ಭೇಟಿ ಮಾಡ್ತೀನಿ. Stay tuned to Super Hits 93.5 Red FM. ಇನ್ನಷ್ಟು ಇನ್ಫಾರ್ಮೇಷನ್ಗೆ ನೋಡ್ತಾ ಇರಿ RedFM Kannada YouTube, Facebook ಹಾಗೆ Instagram. RedFM ಕೇಳ್ತಾ ಮಸ್ತ್.
ಮಜಾ ಮಾಡಿ. <laughs> Thank you.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.